Heart attack, heart attack, heart attack. ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಸಾಧಕರ ಮಾತು ಯೂಟ್ಯೂಬ್ ಚಾನಲ್. ಹಾರ್ಟ್ ಇರೋದಿಷ್ಟು, ಇದಕ್ಕೂ ಅಟ್ಯಾಕ್ ಆಗುತ್ತಾ? ಲೋ ಬಿ ಪಿ, ಈ ತರದ ಸಡನ್ ಸಡನ್ ಡೆತ್ಗಳು. ಹಾರ್ಟ್ ಅಟ್ಯಾಕ್ ಅಂದ್ರೆ ಏನು, ಲೋ ಬಿ ಪಿ ಅಂದ್ರೆ ಏನು, ಬ್ಲಡ್ ಪ್ರೆಷರ್ ಅಂದ್ರೆ ಏನು, ಹಾರ್ಟ್ ಅಟ್ಯಾಕ್ ಆಗ್ಬೇಕಾದ್ರೆ ಏನ್ ಸಿಂಪ್ಟಮ್ಸ್ ಬರುತ್ತೆ?
ಎಲ್ಲ ಸಾವುಗಳಿಗೂ ಕಾಮನ್ ಆಗಿದೆ ಹೃದಯಾಘಾತ, ಹಾರ್ಟ್ ಅಟ್ಯಾಕ್ ಅಂತ ಹೇಳ್ಬಿಡ್ತಾರೆ. ಆ ಜಿಡ್ಡಿನ ಅಂಶ ಕುತ್ಕೊಂಡು ರಕ್ತ ಹೋಗೋದಕ್ಕೆ ದಾರಿ ಆದ್ಮೇಲೆ ಈ ಹಾರ್ಟ್ ಇಂದ ಮಾಂಸಖಂಡಕ್ಕೆ ರಕ್ತ ಸಿಗದಲ್ಲೇ ಇದ್ದಾಗ ಹಾರ್ಟ್ ಅಟ್ಯಾಕ್ ಆಗ್ತದೆ. ಸುಮಾರು ಹದಿನೈದು ಇಪ್ಪತ್ತು ವರ್ಷದ ತನಕ ಶುಗರ್ ಇರ್ತದೆ. ಅಂತವ್ರಿಗೆ ಈ ಎದೆನೋವು ಕಾಣಿಸ್ಕೊಂಡ್ರೆ ಈ ರಕ್ತನಾಳದೊಳಗಡೆ ಈ ತರ ರಕ್ತ ಹೆಪ್ಪುಗಟ್ಟಿರ್ತದೆ. ಸೊ ಈ ಹೆಪ್ಪುಗಟ್ಟಿರೋದನ್ನ ಕರಗಿಸೋದಕ್ಕೆ ತಕ್ಷಣ ಇಂಜೆಕ್ಷನ್ ಕೊಡ್ತೇವೆ. ಆಸ್ಪಿರಿನ್ ಅಂದ್ರೆ ಈ ರಕ್ತ ತೆಳು ಮಾಡುವಂತ ಮೆಡಿಸಿನ್. ಸಿಟ್ಟು ಬಂದಿದೆ, ತುಂಬಾ ಟೆನ್ಷನ್ ಆಗ್ತಿದೆ, ನಮ್ ಬಿ ಪಿ ಹೆಚ್ಚಿಗೆ ಆಗ್ತಿದೆ, ಅದು ಬ್ಲಡ್ ಪ್ರೆಷರ್ ಅಲ್ಲ.
ಲೋ ಬಿ ಪಿ ಅಂತ ಹೇಳ್ಬೇಕು, ಮಲ್ಕೊಂಡಿರ್ಬೇಕಾದ್ರೇನೆ ಡೆತ್ ಆಗ್ಬಿಡ್ತಾರೆ, ಗೊತ್ತಾಗಲ್ಲ, ಹಾರ್ಟ್ ಅಟ್ಯಾಕ್ ಗಿಂತ ಡೇಂಜರ್ ಇದು ಅಂತ ಹೇಳ್ತಾರೆ.
ಎಲ್ಲದಕ್ಕೂ ಗೂಗಲ್ ಸರ್ಚ್ ಮಾಡ್ಕೊತಾ ಹೋಗ್ಬಾರ್ದು. ಬೆಟರ್ ಯಾರು ಪ್ರೊಫೆಷನಲ್ ಇರ್ತಾರೆ, ಡಾಕ್ಟರ್ ಇರ್ತಾರೆ, ಅವ್ರಿಗೆ ಹೋಗಿ ಭೇಟಿ.
ನಿಮ್ ರಿಲೇಷನ್ ಆಯ್ತಾ, ಫ್ರೆಂಡ್ಸಿಗೆ ಆಯ್ತಾ, ನಿಮ್ ಪಕ್ಕದ ಮನೆಯವ್ರಿಗೆ ಆಯ್ತಾ, ಯಾಕಾಯ್ತು ಗೊತ್ತಿಲ್ಲ, ನಾವು ತಿಳಿಸ್ತೀವಿ.